ಮನ್ಯಾಗಿದ್ರು ಅವ್ರು. ಅಲ್ಲಿರೋಣ ನಾವು ಫೋನ್ ಹಚ್ಚಿ ಬಾ ಚಿರತೆ ಬಂದದ ಬಾ ಮನೆಗೆ ಬಂದ್ಬಿಡು. ಹಾಂ, ಚಿರತೆ. ಹಾಂ, ನಾವು ಇವ್ರಿಗೆ ಫೋನ್ ಹಚ್ಚಿದ್ವಿ ರೀ. ಇಲ್ಲ ಈಗ ಸದ್ಯ ಬರ್ತೀನಣ್ಣ. ಅವ್ರು ಹೊರಗೆ ಬಂದಾರ್ರಿ. ಹೊರಗೆ ಬರೋಣ ಇಲ್ಲೇ ನಿಂತಿತ್ರಿ ಅದು. ಇಲ್ಲಿ 10 ಆಗಿತ್ರಿ ಟೈಮ್. ಇಲ್ಲೇನಿದ್ರ ಇವೇನು ಮಾಡ್ಯಾನ್ರಿ ನೋಡಿ ಓಡ್ ಒಳಗೆ ಹೋಗ್ಬಿಟ್ಟಾನ್ರಿ. ಏ ಆತಿ ಬಾಗಿಲು ಹಾಕ್ಬೇಡ ನಾ ಬರಾಕತ್ತಿನ ಓಡ್ಕೋತ ಒಳಗೆ ಹೋಗ್ಯಾನ್ರಿ. ಹೋಗಿ ಒಳ ಬಾಗಿಲು ಹಾಕೋಣ ನಮಗೆ ಫೋನ್ ಹಚ್ಚಿದ್ರಿ. ನಮ್ಮ ಫೋನ್ ಹಚ್ಚೋಣ ನಾವೇನು ಏ ನೀವು ಹೊರಗೆ ಬರಬೇಡ್ರಿ, ಹೊರಗೆ ಬಂದು ನಿಂತದ ಹೊರಗೆ ಬರಬೇಡ್ರಿ ಅಣ್ಣ, ನಾವು ಹೊರಗೆ ನೋಡಮ್ ನೋಡ್ರಿ ಅಂತ ಹೊರಗೆ ಬಂದು ಬರೋಣ. ಈಗ ಇಲ್ಲೇ ನಿಂತಿತ್ತು ನೋಡ್ರಿ ಅದು. ಇಲ್ಲೇ ನಿಂದ್ರಣ ನಾವು ವಿಡಿಯೋ ಮಾಡ್ಬೇಕನ್ನ ಓಡ್ ಹೋಯ್ತ್ರಿ ಅದು. ಹೊಯ್ಕೋತ ನಾವು ಒಳಗೆ ಹೋಗಿವ್ರಿ. ಹೋಗೋಣ ಮತ್ತು ನಮ್ಗೆ ಅಂಜಿಗೆನೇ ಭಯ ರೀ. ಮತ್ತು ನಾವು ವಾಕಿಂಗ್ ಹೋಗೋರು ಮಾಡೋರು ಇವತ್ತು 8 ಎದ್ದೀವ್ರಿ ನಾವು. ಒಟ್ಟು ಹೊರಗೆ ಬಂದಿಲ್ರಿ ಯಾರು. ಹಾಂ, ಭಯ ರೀ. ಹುಡುಗರು ಸಾಲಿಗೆ ಹೋಗೋರು ಮಾಡವ್ರಿ ಮತ್ತು ಅದಕ್ಕೆ ಹಿಡಿಯಬೇಕ್ರಿ. ಹಾಂ, ಹಿಡ್ಲಿಲ್ಲ ಅಂದ್ರೆ ನೀಡಂಗಿಲ್ರಿ ಅದು. ಹಾಂ, ಬಂದಿದ್ರಿ ಅವ್ರು. ಬರೋಣ ಅವ್ರು ಏನು ಮಾಡಿದ್ರಿ, ಅವ್ರು ಬಂದಿದ್ರಿ. ಅವ್ರು ಬರೋಣ ಏನೋ ನಾವು ಏ ನೀವು ಸುಳ್ಳು ಹೇಳ್ತೀರಿ ಅದು ಹೇಳ್ತೀರಿ ಅಂದ್ರಿ. ಸುಳ್ಳಿಲ್ಲ ಏನಿಲ್ರಿ, ನಾವು ನೋಡೀವಿ, ನಿಜ ನೋಡೀವಿ. ಆ ಕ್ಯಾಮ್ರಾದಾಗ ನೋಡ್ರಿ ಸಿಗ್ತದ ನೋಡೋಣ, ಅಲ್ಲಿ ನೋಡೋಣ ಅದು ಇತ್ರಿ ಅದು. ಮತ್ತು ನಿಮಗೆ ನೋಡಿ ಹೇಳಾರ ಯಾರು ಅನ್ನೋದ್ರ ಈ ಮನೆಯವ್ರಣ್ಣ ಕರೆಕ್ಟ್ ಆಯ್ತು ಅಂದ್ರಿ ಅವ್ರು. ಹ್ಞೂ ರೀ. ಈಗ ಅವ್ರು ಹಿಡಿಬೇಕ್ರಿ. ಅದಕ್ಕೆ ನಮ್ಗೆ ಭಯಾನೇ ಅಲ್ರಿ. ನಮ್ಗೆ ಅಂಜಿಗೆನೆ ನಾವು ವಾಕಿಂಗ್ ಹೋಗವ್ರು. ಹಾಂ, ನಮ್ಗೆ ಅಂಜಿಕೆ ಬರಾಕ ಇವು 8ಕ್ಕೆ ಎದ್ದೀನ್ರಿ ಇವತ್ತು. ಹಾಂ, ಹುಡುಗರು ಸಾಲಿ ಕಳ್ಸೋದು ಮಾಡೋದು ಹೆಂಗೆ ಮಾಡುದ್ರಿ? ಕಮಲಾಬಾಯಿ ರೀ.
ಇದು ಬಿಜಾಪುರ ಮುನೇಶ್ವರ ನಗರ. ಹಳ್ಳಿದಾಗಿಂದ ಸಿಟ್ಯಾಗ ಬಂದೈತಿ ಅದು. ರಾತ್ರಿ ಚಿರತೆ ಬಂದೈತಿ, ಚಿರತೆ ಬಂದೈತಿ. ರಾತ್ರಿ ನಮ್ಮ ತಮ್ಮವ್ರು ಫೋನ್ ಮಾಡಿದ್ರು ನನಗೆ, ಏ ಇಲ್ಲ ಇಲ್ಲಿ ಚಿರತೆ ಬಂದೈತಿ, ಸ್ವಲ್ಪ ನೀನು ಪೊಲೀಸ್ ಸ್ಟೇಷನ್ ಅವ್ರಿಗೆ ಫೋನ್ ಮಾಡು, ಕರಿ ಅವರಿಗೆ, ಫಾರೆಸ್ಟ್ ಆಫೀಸ್ ಅವರಿಗೆ ಫೋನ್ ಮಾಡು ಅಂತ ಹೇಳಿದರು. ಮಾಡೋಣ ನಾನು ಅಲ್ಲಿಂದ police station, government police station ಗುರುಗಳಿಗೆ ಹಚ್ಚಿದೆ. ಅವರು ಹೇಳಿದ್ರು ಇಲ್ಲ 221 ಫೋನಿಗೆ ಹಚ್ಚಿರಿ, ಅವರು ಇದು ಮಾಡ್ತಾರೆ, ಅಲರ್ಟ್ ಮಾಡ್ತಾರೆ. ಅಲ್ಲಿಂದ ಅವರು 21 ಅವ್ರ ನಂಬರ್ ಕೊಟ್ಟರು. ಆ ಅರಣ್ಯ ಅಧಿಕಾರಿ ಅಲ್ಲಿಂದ ಬೆಂಗಳೂರು ನಂಬರ್ ಕೊಟ್ಟರು. ಅಲ್ಲಿಂದ ನಾನು ನಂಬರ್ ತೊಗೊಂಡೆ. ಅಲ್ಲಿಂದ ತೊಗೊಳ್ಳೋಣ ಅವ್ರಿಗೆ ಅಲ್ಲಿಂದ ತೊಗೊಂಡು ಅವ್ರಿಗೆ 1.5 ತಾಸು ಫೋನ್ ಮಾಡ್ದೆ. ಇಲ್ಲೇ ಸರಿ ಆಗ್ತೈತಿ, ನೀವು ಬರ್ಬೇಕಂತೇಳಿ ಅವ್ರಿಗೆ ಫೋನ್ ಮಾಡಿದ್ರು ಫೋನ್ ಪಿಕಪ್ ಮಾಡಲಿಲ್ಲ ಅವರು. ಸಂತೋಷ್ ಔಜಿ ಅಂತೇಳಿ ಅವರು ಫಾರೆಸ್ಟರ್ ಆಫೀಸರ್, ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡೋದು ರಿಟರ್ನ್ ಫೋನ್ ಮಾಡಿದ್ರು ಅವ್ರು ನನಗೆ ರಿಟರ್ನ್ ಮಾಡಿದರು. ಏ ಎಲ್ಲ ಫೇಕ್ ಐತ್ರಿ, ಯಾಕೆ ಇದು ಮಾಡಾಕತ್ತೀರಿ ನೀವು, ಯಾರು, ಎದಕ್ಕೆ ಫೋನ್ ಜನರಿಗೆ ಯಾಕೆ ಜನರಿಗೆ ಯಾಕೆ ತೊಂದರೆ ಕೊಡಾಕತ್ತೀರಿ, ಜನರಿಗೆ ಯಾಕೆ ಭಯ ತರ್ಸಾಕತ್ತೀರಿ, ನೀವು ಯಾಕೆ ಇದು ಮಾಡಾಕತ್ತೀರಿ ಅಂತೇಳಿ ನನಗೊಂದು ಕ್ವಶನ್ ಹಾಕಿದ್ರು. ಇಲ್ಲ ಸರ್, ನಾನು ಒಂದು ನೀವು ಯಾರು, ನಿಮ್ಮ ಹೆಸರು ಹೇಳು ಅಂತಂದ್ರೆ ನಾ ಸುಭಾಷ್ ದೇವ್ಜಿ ನಾಯ್ಕ್, ಜಿಲ್ಲಾ SC/ST ಘಟಕ ಅಧ್ಯಕ್ಷ ನಾನು ಮಾತಾಡಕತ್ತೀನಿ. ಏ ಇಲ್ಲ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡೋದಾಗ್ತೈತೆ ಅಂತ ಒಂದು ಮಾತು ಹೇಳಿದ್ರು. ಅದು ನಾ ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ. ಅದು ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ. ಅದ್ರ ಸಲ ನಾನು ಅಂದೆ, ಇಲ್ಲ ಜನರು ನನಗೆ ಫೋನ್ ಮಾಡೋಣ, ನಾನು ನಿಮಗೆ ಫೋನ್ ಮಾಡಾಕತ್ತೀನಿ.
ಹಾಂ, ನಾವ್ರ ನೋಡಿಲ್ಲ, ನಮ್ಮ ಮಗ ನೋಡಿದ್ದಾನೆ, ನಮ್ಮ ಇವು ನೋಡಿದ್ದಾರೆ, CC ಕ್ಯಾಮ್ರಾದಲ್ಲಿ ಕಂಡು ಬಂದೈತಿ. ಅದ್ರ ಸಲ ಅವು ಅವ್ರಿಗೆ ತಗಿನ ಇದು ತಗೋಬೇಕಂತ ಹೇಳಿ ನಾ ಇದು ಮಾಡ್ತೀನಿ. ಅದು ಇವರಿಗೆ ಫಾರೆಸ್ಟ್ ಅವ್ರ ಆಫೀಸವ್ರಿಗೆ ಮತ್ತು ಹಾಂ, ಯಾಕಂದ್ರೆ ಸಡನ್ಲಿ ಅವ್ರು ಬಂದ್ರೆ ಇದು ಆಗ್ತಿತ್ತು. ಬೇರೆಯವ್ರು ಯಾಕಂದ್ರೆ ತಿರ್ಗಾಡ್ತಿರ್ತಾರ, ಅವ್ರಿಗೆ ಏನರ ಜೀವದ ಏನರ ಇದು ಆದ್ರೆ ಅವ್ರಿಗೆ ತೊಂದರೆ ಭಯ, ಏನ್ರ ಇದು ಆದ್ರೆ ಅವ್ರಿಗೆ ಪ್ರಾಣ ಹಾನಿ ಆದ್ರೆ ಅವ್ರಿಗೆ ಇದು ಆಗ್ತೈತಿ. ಅದ್ರ ಸಲನೇ ನಾನು ಅವ್ರಿಗೆ ಅಂದೇ ಮಾತು ಬಂದು ಅವಾಗೆ ಇದು ಮಾಡ್ಕೊಂಡು ಅರಣ್ಯಕ್ಕೆ ಬಿಡಿ, ಅದಕ್ಕೇನು ಹೊಡ್ಯಕ್ಕೆ ಹೋಗ್ಬೇಡಿ, ಇದು ಮಾಡಿಬಿಡಿ. ಅದಕ್ಕೆ ಪಾಪ ಅವರು ಒಂದು ದಾರಿ ತಪ್ಪು ಬಂದಿರ್ತೈತಿ, ಅರಣ್ಯಕ್ಕೆ ಬಿಡ್ರಿ, ಅದಕ್ಕೆ ಹಿಡಿದು ಎಲ್ಲರಿಗೂ ಸಹಕಾರ ಕೊಡ್ರಿ, ಎಲ್ಲ ಇದು ಮಾಡ್ರಿ ಅಂತೇಳಿ ಅದು ಒಂದು ಮಾತು ಹೇಳ್ತೀನಿ. ಅದಕ್ಕೇನು ಇದು ಮಾಡಿ. ಸುಭಾಷ್ ದೇವ್ಜಿ ನಾಯ್ಕ.